Hi all, welcome back to our art village life vlog. ಇವತ್ತು ಶುಕ್ರವಾರ, ಅಂದರೆ ಒಂದು 3 ಗಂಟೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ ಒಂದು ಮದುವೆಗೆ ಹೋಗಿದ್ವಲ್ವ, ಅದು ಇವತ್ತು ರಿಸೆಪ್ಷನ್ ಇತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಅದು ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದೀವಿ. ಇವತ್ತು ಸ್ವಲ್ಪ ಬೇಗನೆ ಮನೆಗೆ ಬಂದ್ವಿ. ಏನಕ್ಕೆ ಅಂದರೆ ಮಳೆ ಸ್ವಲ್ಪ ಬರೋ ಥರ ಆಗೋಗ್ಬಿಟ್ಟಿತ್ತು, ಮತ್ತು ಮೋಡ ಕೂಡ ಆಗಿತ್ತು. ಹಾಗಾಗಿ ಮತ್ತೆ ನಿನ್ನೆ ಥರ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿಬಿಟ್ಟು ಬೇಗನೆ ಬಂದ್ವಿ. ನೋಡಿ ಎಷ್ಟು ಮೋಡ ಆಗಿದೆ ಅಂತ, ಇನ್ನೇನು ಮಳೆ ಬರುತ್ತೇನೋ ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇವ್ರೂ ಊಟ ಮಾಡಿದ ತಕ್ಷಣವೇ ಬೇಗ ಹೊರಟ್ಬಿಟ್ವಿ. ನಾವು ಮನೆಗೆ ಹೋಗೋವರೆಗೂ ಮಳೆ ಬರಲಿಲ್ಲ, ಅಪ್ಪ ಸದ್ಯ ಮಳೆ ಬರಲಿಲ್ವಲ್ಲ ಅಂತ ಅನ್ನಿಸ್ತು. ಇನ್ನು ಮಗನೂ ಕಾರೊಳಗಡೆ ಕುತ್ಕೊಂಡು ಸುಮ್ಮನೆ ಕುತ್ಕೋತಾ ಇರಲಿಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾಯಿದ್ದ.
ಸ್ಟೈಲ್ ಹೆಂಗ್ ಕಾಣಿಸ್ತಿದೆ ಏನು
ಚೆನ್ನಾಗಿ ಕಾಣಿಸ್ತಾ
ನೋಡ್ರಿ. ಸುಮ್ಮನೆ ಸೈಲೆಂಟ್ ಆಗಿರೋ, ನೀನ್ ಹೀರೋ ತರ ಇರ್ಬೇಕು. ಹೆಂಗಿರ್ಬೇಕು ಹೇಳು? ಹೀರೋ ತರ, ಹೀರೋ ತರ ಇರ್ಬೇಕು ನೀನು. ಹಂಗ್ ಮಾಡ್ಬಾರ್ದು ಅಂತಾನೆ ಹೇಳಿದ್ದು.
ಪಪ್ಪ ಇಲ್ಲ.
ಹೆಂಗ್ ಕಾಣಿಸ್ತಿದೀನಿ
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ನಾನು? ಇಲ್ಲ, ಹೀಗೆ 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 PT ಮೇಡಮ್ ತರ ಕಾಣಿಸ್ತಾ ಇಲ್ವಾ?
ಚೆನ್ನಾಗಿ ಟೀಚರ್ ಅನ್ನ ಕಾಣಿಸ್ತಾ.
ಪಪ್ಪ ನಾನು
ಇವನು
ಓಯ್ ಬಂಟು.
ವೆಯ್ಟು
ಇವನ್ ಹೆಂಗ್ ಕಾಣಿಸ್ತಾ ಇದ್ದಾನ್ರಿ?
ಅವನ ನಮ್ಮ ಮಗ ನಂತರನೇ hero, always hero,
ಅಯ್ಯೋ, always zero,
always hero,
always zero ಮಗ ನೀನ್, ಆಲ್ವೇಸ್ ಝೀರೋ.
ಜೀರೋ ಅಂದ್ರೆ
hero ಅಂತ.
ಹೀರೋ.
ಇನ್ನು ಮನೆ ಹತ್ರ ಬಂದು ಕೋಳಿ ಮರಿಗಳೆಲ್ಲ ಫುಲ್ ಬಡ್ಕೋತಾ ಇದ್ವು.
ನಾನು ಇಲ್ಲೇ ಬಂದು ತಿಂದು ಇಲ್ಲ ಹೋಗ್ಲಿ, ಅವ್ರವ್ರಿಗೆ ಹೋಗ್ಲಿ.
ಹಾಗಾಗಿ ಅವನ್ನ ಫಸ್ಟ್ ಬಿಟ್ಬಿಡೋಣ ಅಂತ ಹೇಳಿ ಅಮ್ಮ ಕೋಳಿಗಳೆಲ್ಲ ವೆಯ್ಟ್ ಮಾಡ್ತಿದ್ವು ಮರಿಗಳನ್ನ ಯಾವಾಗ ಬಿಡ್ತೀವೋ ಅಂತ. ಹಾಗಾಗಿ ಬಂದ ತಕ್ಷಣವೇ ಫಸ್ಟ್ ಕೋಳಿ ಮರಿನ ಬಿಟ್ವಿ.
ಮೇಲಿಡೋದು ಹೇಳ್ರಲ್ಲಿ ಸ್ವತಂತ್ರ ಕೊಡ್ತೀನಿ ನಿಮಗೆ. ಹೋಗಿ ಹೋಗಿ ನಿಮ್ಮ ಮನೆಗೆ ಹೋಗಿ ಬಂದು ಇಲ್ಲೇ ತಿನ್ನೋದ್ರೆ ಇಲ್ಲೇ ತಿನ್ನಿ.
ಅದು ಎಲ್ಲಿ ಹತ್ತೈತ್ ನೋಡಿ,
ಮತ್ತೆ ಮತ್ತೆ ಹಂಗೆ ಮತ್ತೆ ಬಿಡ್ಲ ಮಗಲು ನೋಡಲ್ಲಿ ತಡಿ ನೋಡೋಣ ಎಲ್ಲೆಲ್ಲಿ ಬರ್ತದೆ. ತಡ್ಲ ಹೆಂಗೆ ಬೇಡ ನೋಡೋಣ ನೋಡ ಅದು ಕರ್ತ ಕತ್ತ ಅತ್ತ ಹೋದ್ರಷ್ಟು.
ಅದು ಹೋಯ್ತದು.
ಹಾಂ ಏನವೇ ಅವು. ಹಾಂ ಒಂದು.
ಆಮೇಲೆ ಚೆಂಡು ಹೂ ಹಾಕಿದ್ವಲ್ವ, ಅಲ್ಲಿ ಚೆಂಡು ಹೂಗೆ ಸ್ವಲ್ಪ ಇವ್ರು ಗೊಬ್ಬರ ಹಾಕ್ತೀನಿ ಅಂತ ಬಂದರು. ನೋಡಿದ್ರೆ ಫುಲ್ಲು ಕಳೆ, ಎಷ್ಟು ಕಳೆ ಇತ್ತು ಅಂದರೆ ಚೆಂಡು ಹೂನೇ ಸ್ವಲ್ಪ ಕಡಿಮೆ ಇತ್ತು, ಕಳೆನೇ ಜಾಸ್ತಿ ಇತ್ತು, ಹಾಗಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ಫಸ್ಟ್ ಕಳೆ ಕಿತ್ಕೊಂಡು ಆಮೇಲೆ ಗೊಬ್ಬರ ಹಾಕಿದ್ರೆ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಫುಲ್ಲು ಗೊಬ್ಬರ ಎಲ್ಲ ಚೆಂಡು ಹೂನೇ ಅಂದರೆ ಕಳೆನ ತಗೊಂಡ್ಬಿಡುತ್ತೆ, ಮತ್ತು ಚೆಂಡು ಹೂಗೆ ಹಾಕಿದ್ರೂ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ಕಳೆನ ಕೀಳ್ತಾಯಿದ್ವಿ. ಇವರು ಫಸ್ಟ್ ಗೊಬ್ಬರ ಹಾಕ್ಬಿಟ್ಟು ಆಮೇಲೆ ನಾನು ಇವರು ಒಟ್ಟಿಗೆ ಕಳೆ ಕಿತ್ವಿ. ಅದು ಎಷ್ಟು ಚಿಕ್ಕ ಕಳೆ ಅಂದರೆ ಅದೊಂಥರ ಕೀಳೋದಕ್ಕೇ ಅಷ್ಟೊಂದು ಚೆನ್ನಾಗಿ ಆಗ್ತಿರ್ಲಿಲ್ಲ. ಸ್ವಲ್ಪ ದೊಡ್ಡ ಕಳೆ ಆದರೆ ಏನೋ ಅನಿಸಲ್ಲ. ಆಮೇಲೆ ಚೆಂಡುದು ಸಾಲೆಲ್ಲ ಇಲ್ಲ ಅಲ್ವಾ, ಹಾಗೆ ಉದುರಿಸಿರೋದ್ರಿಂದ ಅದು ಅಕ್ಕಪಕ್ಕ ಎಲ್ಲ ತುಂಬ ಕಳೆ ಇತ್ತು, ಅದೆಲ್ಲ ನೀಟಾಗಿ ನೋಡಿ ಕೀಳಬೇಕು. ಹಾಗಾಗಿ ಒಂದು ಸ್ವಲ್ಪ ಬೋರ್ ಕೂಡ ಆಗೋಯ್ತು. ಸ್ವಲ್ಪ ಒಂದು 2 ಮಡಿ ಅಷ್ಟೆಲ್ಲ ಕಿತ್ವಿ.
ಎಲ್ಲರೂ ಶುಂಠಿ ಹೊಲದ ಹತ್ರ ಹೊರಟಿದೀವಿ, ಶುಂಠಿ ನೋಡ್ಕೊಂಬರೋಣ ಅಂತ.
ಹಾ, ಶುಂಠಿ ನೋಡ್ಕೊ ಬರೋಣ ಅಂತ.
ಇಲ್ಲಿ ವಾವ್, ಎಲ್ಲೋ ಕಲರ್ ಐತಿ,
ಕಡೆ ನೋಡೇ ಇಲ್ಲ, ಇದೆಲ್ಲೋ ಕಾಣ್ದಂಗೆ ಐತಿ.
ಕದ್ದು ಮುಚ್ಚೆ ಐತಿ.
ನಾನ್ ತಿಂತೀನಿ ಕೊಡು.
ತಡಿಯವ ಕೊಡ್ತೀನಿ. ಅಯ್ಯ ಫುಡ್ಡು ತಾಂಡ್ಲವಲ್ಲ ಮಗ.
ಕಟ್ ಮಾಡ್ತೀರಾ?
ಮಗ ವಾವ್,
ವಾವ್, ಯಾವ ಕಲರ್ ಐತೆ ತೋರಿಸಿ.
ಎಲ್ಲಿ
ಸೀಬೆಹಣ್ಣಿನ ಕಲರ್ ಇದೆ.
ರೆಡ್ ಕಲರ್ ಇರೋದು
ಹ್ಞೂ
ರೆಡ್.
ಹಂಗ.
ಹಾಂ ಮಗ, ನೀನು ಎಷ್ಟು ಹತ್ತಾಗ ಇವಳಿಗೆ ಕೊಡೋಣ. ಎಷ್ಟು ಚೆನ್ನಾಗೈತೆ ನೋಡಿಲಿ. ಫ್ಲೇವರ್ ಫ್ಲೇವರ್ ಇದೆ.
ಇದ್ರಲ್ಲಿ ಜೋಳ ಚೆನ್ನಾಗಿ ಬಂದಿತ್ತಲ್ವಾ? ರೆಡ್ ಜೋಳ ಹಾಕಿದ್ರೆ ಗ್ರೀನ್ ಜೋಳ ಬಂದಿತ್ತೆ. ನಾಯಿಯ ಎಲ್ಲಿಗೆ?
ಇಲ್ಲಿ ಎಲ್ಲರೂ
ಸಂಜೆ ಟೈಮ್ ಒಂದ್ಸಲ ಓಡಾಡಿ ಸಾಕು ನೋಡಿ. ಈಗ ತಿಂದಿರೋದು
ಒಂದು ಜೋಳ ಬಿಡಕ್ಕಲ್ಲ ಬಿಡಿ.
ಅಳಿಲ್ ತಿಂತ ಇರೋದು.
ಏನ್ ಮಾಡ್ಲಿ, ಅದು ಕರ್ಮ ಬರುತ್ತೆ ಪಾಪ ಬರುತ್ತೆ ಅಂತ. ಜೋಳ ಕೌಶಿಕ ಬಂದಿಲ್ಲ ಅಂತ.
ಏ ಇಲ್ಲಂತೂ ಸುಮಾರು ತಿಂದ ಹಾಕಿದಾವೆ ಕಣ್ರಿ. ನೋಡಿ ಇಲ್ಲಿ ಒಂದೊಂದಲ್ಲ.
ಬೆಳಿಗ್ಗೆ ಸಾಯಂಕಾಲವ
ಅಳಿಲು ಅಳಿಲು ಭಾಳ ಡೇಂಜರ್.
ಏನು ಬೆಳೆ ಬೆಳೆಯೋದಕ್ಕೆ ಕಾಯಿ ಬಿಗಿ ತಗೊಂಡೋಗು.
ಬರ್ತಾ
100 ರೂಪಾಯಿ ಕೆಜಿ ಐತೆ.
ಕಾಯಿ 100 ರೂಪಾಯಿ ಕೆಜಿ ನಿಜನಾ?
ಹ್ಞೂ ಕಣೆ, ಬೆಂಗಳೂರಲ್ಲೆಲ್ಲ 100 ರೂಪಾಯಿ ಕೆಜಿ ಅಂತೆ. ಅದೇ 80ರಿಂದ 110ರವರೆಗೂ ಐತಂತೆ.
ಹಾಂ, ನಮ್ಮ ಹತ್ರ ಎಷ್ಟಕ್ಕೆ ತಗೊಬೋದು? ಅದೇ 60 ರೂಪಾಯಿ ಅನಿಸುತ್ತೆ.
ಮನೆ ಬಿಟ್ಟು ಹೊರ್ಗಾಗಂಗಿಲ್ವಲ್ಲ, ಕೂಡ ಹಾಳಾಗಕ್ಕಾಗಿದೆ.
ಇಲ್ಲಿ ಡ್ಯಾನ್ಸ್ ಮಾಡಿ, ನೀವು ಮಾಡಿ.
ಎಲ್ಲ ನೋಡಿಲ್ಲ.
ಎಂಥದು ದೇವ್ರ ಯಾರೆಲ್ಲ ಬಾವಿ ಮಗ.
ನೋಡಿಲ್ಲ ಹೆಂಗಿತ್ತು.
ಶುಂಠಿ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ಶುಂಠಿ ಹೊಲ ನೋಡ್ಕೊಂಬರೋಣ ಅಂತ.
ಹೋಗೋದಲ್ಲ.
ಶುಂಠಿ ಹಾಕ್ದಾಗ್ಲೇ ಹೋಗಿದ್ದು, ಅದಕ್ಕೆ ಬೈತಾ ಇದ್ದಾರೆ.
ಇವಳು ನಾನಲ್ಲ, ನಾನು ಡೈಲಿ ಹೋಗ್ತೀನಿ.
ನಾನೇ ಹೇಳ್ತಾ ಇರೋದು, ನಾನು
ನಾನು ಬರ್ತೀನಿ.
ಶುಂಠಿ ಹಾಕ್ದಾಗ ಹೋಗಿದ್ದು, ಆಮೇಲೆ ಹೋಗೇ ಇರಲಿಲ್ಲ. ಹಂಗಾಗಿ ಶುಂಠಿ ಕೀಳಕ್ಕೆ ಹೋಗ್ತಿಲ್ಲ, ನೋಡ್ಕೊ ಬರ್ತಿದ್ನು ಹುಟ್ಟಿದವ ಇಲ್ವಾ ಅಂತ.
ಕೀಳಕ್ ಬರ್ತಾ ಹೇಳೆ. ಎಷ್ಟು ಮಟ್ಟಿಗೆ ಸಾಕ್ತಾ ಇರ್ಬೋದು ಇವಳನ್ನ.
ಶುಂಠಿ ಹಾಕಿಲ್ವಾ? ಹಾಕಿಲ್ವಾ ಹೇಳಿ.
ಹಕ್ಕಿಲ್ವ ಹೇಳಿ ಅಲ್ಲ, ಹಕ್ತಾಗ ಹೋಗ್ತಿರೋದು, ಆಮೇಲೆ ಈಗ ಹೋಗ್ತಾ ಇದ್ದೀನಿ ಅಂತಿದೆಯಲ್ಲ ಅದಕ್ಕೆ.
ಮನೆ ಹತ್ರ ಕೋಳಿ, ಕರ, ದನ, ಕುರಿ, ಮರಿ
ಎಲ್ಲ ನೀನೇ ಮಾಡೋದು ಮನೆ ಹತ್ರನೇ.
ನಾನೇ ಮಾಡೋದು,
ಸುಮ್ಮನೆ ವಿಡಿಯೋ ಮಾಡೋದು.
ವಿಡಿಯೋ ಮಾಡೋದು. ಓ ಇಲ್ಲ, ನೀವೇ ನೋಡ್ತೀರಲ್ಲ,
ಉಪ್ಪಳಿ ತಮಂತ ಅಲ್ಲೇ
ಎಲ್ಲ ಎಲ್ಲಲ್ಲ ಕಾಣಿಸ್ತಿಲ್ಲ.
ಅಲ್ಲೇ ತಮಂತ ತಮಂತ.
ನೋಡೇ ಇರಲಿಲ್ಲ ಬಿಡು.
ಹೆಂಗಿದೆ?
ಚೆನ್ನಾಗಿ ನೋಡಿ ಹುಟ್ಟಿದೆ ಚೆನ್ನಾಗಿ. ನಾವು ಹೆಂಗೆ ಹುಟ್ಟುತ್ತೋ ಅಂದ್ಕೊಂಡಿದ್ವಿ, ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ನಾವೇ ಹಾಕಿದ್ದಲ್ವ, ಹಂಗಾಗಿ ಒಂದು ಸ್ವಲ್ಪ ಭಯ ಇತ್ತು ಯಾವ ಥರ ಹಾಕಿದ್ದೀವೋ ಏನೋ ಅಂತ. ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಇಲ್ಲಿ ಕಾಣಿಸ್ತಾನೇ ಇಲ್ಲ ಮೊಬೈಲಲ್ಲಿ. ಎಲ್ಲ ಕಡೆ ಎಲ್ಲ ಹತ್ರನೂ ಇಲ್ಲಿ ಹಿಂಗೆ ಇದೆ ನೀಟಾಗಿ, ಏನು ಒಂದು ಗುಣಿನೂ ಹೋಗಿಲ್ಲ, ಆ ಥರ ಬಂದಿದೆ, ಪರವಾಗಿಲ್ಲ. ನೋಡಬೇಕು ಮುಂದೆ ಹೆಂಗಾಗುತ್ತೆ ಅಂತ. ಇವ್ರಿಗೆ ಶುಂಠಿ ಹೊಲಕ್ಕೆ ಬರೋದು ಅಂದರೆ ಅದಕ್ಕೆ ಚಂದ ಅಂತೆ, ಶುಂಠಿ ಚೆನ್ನಾಗಿ ಹುಟ್ಟಿತಲ್ಲ ಅದಕ್ಕೆ.
ಚೆನ್ನಾಗಿ ಹುಟ್ಟೋದ್ರೇನು ಬರಲ್ವಾ? ಬರ್ತೀನಿ,
ಇಲ್ಲ ನೀವು ಬರಲ್ಲ, ಮನ್ಸು ಬರಲ್ಲ ಬರೋಕ್ಕೆ ಅಂತೀರ.
ಊಡಾಕ್ತೀನಿ ಈ ಸತಿ ಹುಟ್ಟವರಿ.
ಲಾಸ್ಟ್ ಟೈಮ್ ಚೆನ್ನಾಗಿರಲಿಲ್ಲ ಶುಂಠಿ, ಚೆನ್ನಾಗಿ ಹುಟ್ಟಿರಲಿಲ್ಲ. ನಾವೇ ಹಾಕಿದ್ರು ಚೆನ್ನಾಗಿ ಹುಟ್ಟೋದು ಅನ್ಸುತ್ತೆ. ಲಾಸ್ಟ್ ಟೈಮ್ ಮಳೆನೂ ಜಾಸ್ತಿ ಆಯಿತು. ಅವ್ರು ಹಾಕೋರು ಹೆಂಗೆ ಮಾಡಿದ್ರು ಅಂದರೆ ಮೇಲ್ಗಡೆನೇ ಹಾಕಿದ್ರು, ನಮಗೆ ಕಾಣಿಸ್ತಿತ್ತು ಹಾಕೋದು ಹಾಕಿರೋದು ಶುಂಠಿ.
ಓ ಮನೆ ಹಾಳು ಮಾಡಿರು, ಹಾಳು ಹಾಳು ಮಾಡಿದ ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ.
ಅದು ಅದು ಸರಿಯಾಗಿ ಬರಲೇ ಇಲ್ಲ. ಈ ಸಲ ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ನಾನು ನೋಡೇ ಇರಲಿಲ್ಲ. ನಾನು ಅದಕ್ಕೆ ಹೇಳೋದು ಅಪರೂಪಕ್ಕೆ ಬರಬೇಕು, ಶಾಕ್ ಆಗುತ್ತೆ. ಅಪರೂಪಕ್ಕೆ ಬಂದರೆ ಯಾವಾಗಲೂ ಒಂಥರ ಖುಷಿ ಆಗುತ್ತದು. ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದೆ ಅಂತ. ಅದು ನಾವು ಹಾಕಿರೋದಲ್ವ, ಹಂಗಾಗಿ ಜಾಸ್ತಿ ಖುಷಿ ಚೆನ್ನಾಗಿ ಹುಟ್ಟಿರೋದಕ್ಕೆ. ಮೋಸ್ಟ್ಲಿ ಜನನ ಕೈಲಿ ಹಾಕ್ಸಿದ್ರೆ ಇಷ್ಟೊಂದು ಖುಷಿ ಆಗ್ತಿರ್ಲಿಲ್ಲ ಅನಿಸುತ್ತೆ.
ಹತ್ತತ್ರ ಹಾಕಿದ್ವ ಅಂತ
ಹತ್ತತ್ರ ಏನು ಆಗಿಲ್ಲ, ನೀಟಾಗಿ ಕೂಡ್ಕೊಂಡು.
ನಾವು ಅಷ್ಟೊಂದು ಚೆನ್ನಾಗಿ ಹಾಕಿವ.
ಅದಕ್ಕೆ ಖುಷಿ ಆಗ್ತಾ ಇರೋದು, ನಾವು ಅಷ್ಟೊಂದು ಚೆನ್ನಾಗಿ ಹಾಕಿವಂತ.
ಅಲ್ಲಲ್ಲ, ಹತ್ತತ್ರ ಹುಟ್ಟಿತ್ತಲ್ಲ ಅದಕ್ಕೆ. ಇಲ್ಲ, ಶುಂಠಿ ಹುಟ್ಬೇಕು, 2 3 2 3 ಬರ್ಬೇಕಂತ ಬಂದ ತಕ್ಷಣ ಒಂದು ಬರಬಾರ್ದಂಗೆ ಸಿಂಗಲ್ ಆಗಿ ಉದ್ದಕ್ಕೆ.
ಅಂದರೆ ನಾವು ಹೆಂಗೆ ಹಾಕಿದ್ವಿ ಅದ್ರ ಮೇಲೆ ಬರುತ್ತೆ.
ಬೀಜ ಮೊಳಕೆ
ಅಂದರೆ
ನೋಡಿ.
ಬರ್ತೈತೆ, ಒಡ್ಕೊಳುತ್ತೆ. ನಾವೊಂದು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕೋದು ಅನಿಸುತ್ತೆ. ಹ್ಞೂ
ಗೊಬ್ಬರದ ಮೇಲೆ ತಗೋಬೇಕು. ಗೊಬ್ಬರ ಔಷಧಿ, ಔಷಧಿ ಗೊಬ್ಬರ.
ಸಾಲಿಗೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ಒಂದು ಸಮ ಹೆಂಗೆ ಕಾಣಿಸ್ತೈತೆ ನೋಡಿ. ಆಮೇಲೆ ನಾವು ಅತ್ಲೆಗೆ ಆ ಕಡೆ ಈ ಕಡೆ ಏನು ಹಂಗೆ ಹಾಕಿಲ್ಲ, ಹಿಂಗೆ ಲೈನ್ ಹಾಕಿಲ್ಲ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತೈತೆ ಗುಣಿ.
ಗುಣಿ ಮಾಡಿರೋದು ಅದು. ಗುಣಿ ಹಿಂಗೆ ಉಯ್ಕೆ ಹೋದ್ದೆ ನೋಡು.
ಆಮೇಲೆ ನೆಟ್ಟಿರೋದು ನಾವು ಅತ್ಲೆಗೆ ಇತ್ಲಾಗ ನೆಟ್ಟಿಲ್ಲ, ಶುಂಠಿನ ಕರೆಕ್ಟಾಗಿ
ಹಿಂಗೆ ಹೊರಗಡೆ ಒಳಗಡೆಗೆ ಮಾಡಿಟ್ಟಿವಲ್ಲ ಹಂಗೆ ಹುಟ್ಟಿತ್ತದು.
ಒಳಗಡೆ ಮುಖ ಮಾಡಿ ಒಳಗಡೆ ಮೊಳಕೆ ಮಾಡಿ ಹಾಕಿದ್ದು.
ಆಳಿಗೆ ಎಷ್ಟು ಹೇಳಿದ್ರು ಹ್ಞೂ ಅಂತಾರೆ, ಹಿಂಗೆ ಅನ್ಕ ಹೋಗ್ತಾರೆ.
ಸ್ಟಾರ್ಟಿಂಗ್ ನಾವು ನೋಡೋ ಹೊತ್ತಿಗೆ ಅಷ್ಟೇ ಜನಗಳ ಕೆಲಸ ಚೆನ್ನಾಗಿ ಮಾಡೋದು. ಈಗ ನಾವು ಹೆಂಗೆ ಹಾಕಿದ್ವಿ ಅಂದರೆ ಒಂದು ಪೀಸನು ಅಷ್ಟೇ ಮೊಳಕೆ ಈ ಕಡೆ ಸೈಡ್ ಹಾಕೇ ಇಲ್ಲ, ಎಲ್ಲ ಪೀಸನ್ನು ಈ ಕಡೆ ಸೈಡ್ ಇಟ್ಟೇ ಹಾಕಿದ್ದು.
ಪ್ರತಿ ಒಂದು ಪೀಸನ್ನು ಹಿಂಗಿಟ್ಟು ಅದ್ರ ಕೈಲಿ ಮಾತಾಡಿ ಚೆನ್ನಾಗಿ ಬಾ ಅಂತ ಹೇಳಿ ಇಟ್ಟು ಮಾಡಿರೋದು ಅದು.
ಹಂಗಾಗಿ ಚೆನ್ನಾಗಿ ಬಂದಿದೆ. ಈ ಥರ ನೋಡೋಕೆ ಖುಷಿ ಆಗ್ತೈತೆ ನಂಗಂತೂ. ತುಂಬ ದಿನ ಆಯ್ತಲ್ಲ ಬಂದು, ಖುಷಿ ಆಗ್ತೈತೆ. ಇದೊಂದು ಗಾಳಿ ಎಲ್ಲಿ ಎಲ್ಲಿ ಇಲ್ಲೆಲ್ಲರೂ ಹುಟ್ಟಿಲ್ಲ ಅಂದರೆ ಕೆಬ್ಕಿ ಕೆಬ್ಕಿ ನೋಡೋದು ಈ ಥರ.
ಒಂದು ಯಾಕೆ ಹುಟ್ಟಿಲ್ಲ, ಏನಾಗಿದೆ ಅಲ್ಲಿ, ಸಮಸ್ಯೆ ಏನಾಗಿದೆ?
ಇಲ್ಲಿ ಯಾಕೆ ಹುಟ್ಟಿಲ್ಲ, ಈ ಥರ ಇಲ್ವಾ ಶುಂಠಿ ಕರ್ಗಿರ್ಗೋಯ್ತಾ ಅಂತ.
ಗೊಬ್ಬರ ಹಾಕಿದೆ, ಎಲ್ಲಿಗೆ ಹೋಯ್ತು ಗೊಬ್ಬರ?
ಗೊಬ್ಬರ ಚೆನ್ನಾಗಿ ಹುಟ್ಟಿತ್ತಲ್ಲ, ಬಂದಿತ್ತಲ್ಲ ಮೇಲೆ.
ಅಲ್ಲ, ಗೊಬ್ಬರನೂ ಹಾಕಿನಲ್ಲ, ಗೊಬ್ಬರ ಹಿಡ್ದಿಲ್ಲ. ಆಮೇಲೆ 20 ದಿನಕ್ಕೊಂದ್ಸತಿ ಔಷಧಿ, 20 ದಿನಕ್ಕೊಂದ್ಸತಿ ಗೊಬ್ಬರ ಹಾಕ್ತಾ ಇರ್ಬೇಕು ಈಗ.
ಅಯ್ಯೋ, ರೇಟ್ ಏನಾಗುತ್ತೋ ಏನೋ.
ಏನು ಮಾಡ
ಶುಂಠಿ ಎಲ್ಲ ಹೊಲದ ಹತ್ರ ನೋಡ್ಕೊಂಡು ಮನೆ ಹತ್ರ ಹೊರಟ್ವಿ. ನನಗಂತೂ ತುಂಬ ಖುಷಿ ಆಯಿತು, ಶುಂಠಿ ಚೆನ್ನಾಗಿ ಹುಟ್ಟಿತ್ತು ಅಂತ ಹೇಳಿ. ಇನ್ನು ಇವ್ರೂ ಬಂದೇ ಇರಲಿಲ್ವಲ್ಲ ಬಾ ಅಂತ ಹೇಳಿದರು. ಹಾಗಾಗಿ ಎಲ್ಲ ನೋಡಿಕೊಂಡು ಮನೆ ಹತ್ರ ಬಂದ್ವಿ.
ಕುಯ್ಕಳಿ, ವೇಸ್ಟ್ ಮಾಡಬಾರ್ದು. ಅಳಿಲ ಎಂತ ತಿಂದಿರೋದು ಅದು? ಈ ನೇಪಿಯರ್ ಮಾತ್ರ ಸಕ್ಕ ಚೆನ್ನಾಗಿ ಬಂದೈತೆ ನೋಡಿ, ಯೂನಿಫಾರ್ಮ್ ಆಗಿ ಬಂದೈತೆ.
ಇನ್ನೊಂದು ಪಪ್ಪಾಯ ಹಣ್ಣು ಇತ್ತಲ್ವ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಮನೆ ಹತ್ರ ತೊಗೊಂಡು ಬಂದು ಇದರಲ್ಲಿ ಮಗ ಏನಾದರೂ ಬಿಸಿಲು ಟೈಮಲ್ಲಿ ಏನಾದರೂ ಕೇಳ್ತಿರ್ತಾನಲ್ವ, ಆವಾಗ ice candy ಥರ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಅದೊಂದು ಅರ್ಧ ಹಾಗೆ ಕಟ್ ಮಾಡ್ಕೊಂಡು ತಿಂದ್ವಿ, ಇನ್ನು ಅರ್ಧ ಸುಮ್ಮನೆ ಉಳ್ಕಂತಲ್ವ, ಇನ್ನು ಮತ್ತೆ ಅದು ಹಾಗೆ ಇಟ್ಟರೆ ಆಲ್ರೆಡಿ ಫುಲ್ಲು ಹಣ್ಣಾಗಿ ಹೋಗ್ಬಿಟ್ಟಿದೆ. ಯಾವ ಥರ ಅಂದರೆ ಮರದ ಮೇಲೇ ಎಷ್ಟು ಹಣ್ಣಾಗಿತ್ತು ಅಂದರೆ ಇನ್ನು ಒಂದು ದಿನ ಬಿಟ್ಟರೆ ಫುಲ್ಲು ಕೊಳ್ತೋಗ್ಬಿಡ್ತಾಯಿತ್ತು, ಅಷ್ಟೊಂದು ಹಣ್ಣಾಗಿತ್ತು. ಹಾಗಾಗಿ ಇನ್ನು ಮತ್ತೆ ಎತ್ತಿಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಆವಾಗಲೇ ತೊಗೊಂಡು ಬಂದು ಕ್ಯಾಂಡಿನ ಮಾಡ್ಕೋತಾ ಇದ್ದೀನಿ. ಇನ್ನು ಅದು ಕಟ್ ಮಾಡೋದಕ್ಕೂ ಆಗ್ತಿರ್ಲಿಲ್ಲ ಚಾಕುಲಿ, ಅಷ್ಟು ಹಣ್ಣಾಗಿತ್ತು. ಹಾಗಾಗಿ ಇನ್ನು ಕ್ಯಾಂಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಇಷ್ಟೊಂದು ಹಣ್ಣಾಗಿರ್ತೀಯ ಹಣ್ಣಾಗಿರೋ ಇದರಲ್ಲಿ ಅಂತ ಹೇಳಿಬಿಟ್ಟು ತೊಗೊಂಡು ಬಂದು ಮಾಡ್ತಾಯಿದ್ದೀನಿ. ಫಸ್ಟ್ ಇದಕ್ಕೆ ನೀಟಾಗಿ ಒಳಗಡೆದು ಏನು ಪಲ್ಪ್ ಇರುತ್ತಲ್ವ ಅದನ್ನೆಲ್ಲ ತೆಗೆದು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇನ್ನು ಇದಕ್ಕೆ ಒಂದು 3 ಸ್ಪೂನ್ ಆಗೋಷ್ಟು ಕಲ್ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಅಂತೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನಿಲ್ಲ, ಸ್ವಲ್ಪ ಒಂದು 2 ಐಟಮ್ಸಲ್ಲೇ ರೆಡಿಯಾಗಿ ಹೋಗ್ಬಿಡುತ್ತೆ. ಇನ್ನು ಇದಕ್ಕೊಂದು 3 ಸ್ಪೂನ್ ಕಲ್ಸಕ್ಕರೆನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಜಾಸ್ತಿ ಸೇರಿಸ್ತಾ ಇಲ್ಲ.
ಜಾಸ್ತಿ ಹಣ್ಣಾಗಿದೆಯಲ್ವ, ಹಾಗಾಗಿ. ಇನ್ನು ಇದನ್ನು ಫುಲ್ ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು, ಸ್ವಲ್ಪನೂ ಪಲ್ಪ್ಸ್ ಇರಬಾರ್ದು. ಇದ್ರೂ ಏನು ತೊಂದರೆ ಇಲ್ಲ, ತಿನ್ನಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ. ಅದೇ ನಂದು ಫುಲ್ ನೀಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಅದೇನು ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಅದನ್ನು ಗ್ಲಾಸಿಗೆ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಏನು ice candy ಥರ ಕಡ್ಡಿನ ಇಡೋದು ಅಷ್ಟೇ. ಇದು ನೋಡ್ತಾ ಇರ್ಬೋದು, ಸ್ವಲ್ಪನೂ ಪಲ್ಪ್ಸ್ ಇಲ್ಲ, ನಾನು ಯಾವುದೇ ಥರ ಶೋಧಿಸ್ಕೋತಾನೂ ಇಲ್ಲ. ಮತ್ತು ಕಲ್ಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದು ಪಪಾಯ ಕಲ್ಲರೇ ಒರಿಜಿನಲ್ ಕಲರ್ ಆ ಥರ ಇತ್ತು, ಸ್ವಲ್ಪ ಆರೆಂಜ್ ಕಲರ್ ಇತ್ತು. ಅದು ಮತ್ತು ಸ್ವೀಟ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ತಿನ್ನೋದಕ್ಕೇ ಅಷ್ಟು ಚೆನ್ನಾಗಿತ್ತು. ಹಾಗಾಗಿ ಇನ್ನು ಸಕ್ಕರೆ ಎಲ್ಲ ಸೇರಿಸ್ಬಿಟ್ಟು ಈ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತಲ್ವ. ಇನ್ನು ಮಕ್ಕಳಿಗೆ ಸ್ವಲ್ಪ ಹೈಜಿನಿಕ್ಕಾಗಿ ಅವರು ಏನಾದರೂ ಇಲ್ಲಿ ರೋಡಲ್ಲೆಲ್ಲ ಹೋಗ್ತಾಯಿದ್ರೆ ಸೌಂಡಿಗೆ ಕರಿತಾ ಇರ್ತಾರೆ, ನಂಗೆ ಬೇಕೇ ಬೇಕು ಅಂತ ಹಠ ಮಾಡ್ತಾರೆ. ಈ ಥರ ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗುತ್ತೆ, ನಮಗೂ ಒಂಥರ ಸಮಾಧಾನ ಹೈಜಿನಿಕ್ಕಾಗಿ ಮನೇಲೇ ಮಾಡಿರೋದ್ರಿಂದ. ಇನ್ನು ಇದನ್ನು ನೀಟಾಗಿ ಅಲ್ಯೂಮಿನಿಯಂ ಪೇಪರಿಂದ ನೀಟಾಗಿ ಈ ಥರ ಕವರ್ ಮಾಡಿಬಿಟ್ಟು ಅದು ಮಧ್ಯೆ ಸ್ವಲ್ಪ ಹೋಲ್ ಮಾಡಿಬಿಟ್ಟು ಅದಕ್ಕೆ ಕಡ್ಡಿ ಇಟ್ಟರೆ ಇದು ರೆಡಿನೇ ಆಗೋಗ್ಬಿಡುತ್ತೆ. ಇನ್ನು ಇದನ್ನು ಒಂದು ಫ್ರಿಜ್ಜಲ್ಲಿ ಒಂದು 8 ಗಂಟೆ ಇಟ್ಟರೆ ಸಾಕಾಗುತ್ತೆ. ನಾನು ಸಂಜೆ ಮಾಡಿರೋದಲ್ವ, ಹಾಗಾಗಿ ಫುಲ್ ನೈಟ್ ಇಟ್ಬಿಟ್ಟು ಇನ್ನು ಬೆಳಗ್ಗೆ ಅಂದರೆ ಒಂದು 10-11 ಗಂಟೆ ಅಷ್ಟರೊಳಗೆ ಬಿಸಿಲಲ್ಲೆಲ್ಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಈಗ ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ. ಇನ್ನು ರೆಡಿನೇ ಆಗೋಗ್ಬಿಡ್ತು ಇದಂತೂ. ನೋಡಿದ್ರಲ್ಲ ಎಷ್ಟು ಬೇಗ <laughs> ರೆಡಿ ಆಯಿತು ಅಂತ. ಹಾಗೆ ಇವತ್ತಿನ ನನ್ನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. Thank you for watching.